ಹಾಯ್ ಮಕ್ಕಳೇ, ಇವತ್ತು akbar Birbal Kathe ಹೇಳ್ಕೊಡ್ತೀನಿ ನಿಮಗೆ. ಅಕ್ಬರು ದೆಹಲಿಲಿ ರಾಜ, ಚಕ್ರವರ್ತಿ, ದೊಡ್ಡ ಚಕ್ರವರ್ತಿ ಆಗಿರ್ತಾನೆ ಅವನು. ಅವನಿಗೆ ಮಂತ್ರಿ ಬೀರ್ಬಲ್ ಆಗಿರ್ತಾನೆ. ಇಬ್ಬರು ಭಾಳ ಚೆನ್ನಾಗಿರ್ತಾರೆ. ಅಕ್ಬರ್ ಏನೇ ಇದಾಗಲಿ, ಪ್ರಾಬ್ಲಮ್ ಆಗಲಿ, ತೊಂದರೆ ಆಗಲಿ, ಬೀರ್ಬಲ್ನ ಸಲಹೆ ಕೇಳ್ತಾ ಇರ್ತಾನೆ ಅವನು. ಬೀರ್ಬಲ್ ಎಷ್ಟೇ ಕಷ್ಟವಾದಾಗಲಿ ಅದನ್ನು ಸುಲಭವಾಗಿ ಅವನು ನಿವಾರಿಸ್ಕೊಟ್ಬಿಡ್ತಾ ಇರ್ತಾನೆ ರಾಜನಿಗೆ. ಅದರಿಂದ ಬೀರ್ಬಲ್ ಕಂಡ್ರೆ ಅವನಿಗೆ ಭಾಳ ಸಂತೋಷ, ಖುಷಿ ಎಲ್ಲ ಇರುತ್ತೆ. ಆದರೆ ಬೇರೆಯವ್ರು ಇರ್ತಾರಲ್ಲ, ಬೇರೆ ಮಂತ್ರಿಗಳೆಲ್ಲ, ಅವನಿಗೆ ಬೀರ್ಬಲ್ನ ಕಂಡ್ರೆ ಆಗ್ತಾ ಇರಲ್ಲ ಅವ್ರಿಗೆ. ಅದಕ್ಕೆ ಒಂದು ದಿವಸ ಹೀಗೆ ಎಲ್ಲರೂ ರಾಜ ಸಭೆ ನಡೆಸ್ತಾ ಇರ್ತಾನೆ, ಬೀರ್ಬಲ್ ಬಂದಿರಲ್ಲ ಸಭೆಗೆ. ರಾಜನಿಗೆ ಕೋಪ ಬಂದ್ಬಿಡುತ್ತೆ. ಯಾಕೆ ಬಂದಿಲ್ಲ ಬೀರ್ಬಲ್ಲು ಅಂದ್ಬಿಟ್ಟು ಅವನು ಒಬ್ಬನ ಕಳಿಸ್ತಾನೆ ಕೆಲಸದವನ್ನ, ಹೋಗಪ್ಪ ಕರ್ಕೊಂಬ ಹೋಗು ಅವನನ್ನು ಅಂತ ಆಳನ್ನ ಕಳಿಸ್ತಾನೆ ಅವನು. ಅವ್ರ ಮನೆಗೆ ಹೋದರೆ ಅವನು ಬರ್ತೀನಿರಪ್ಪ ಅಂತ ಕಳಿಸ್ತಾನೆ ವಾಪಸ್. 1 ಗಂಟೆ ಆಯಿತು, 2 ಗಂಟೆ ಆಯಿತು, ಆದರೂ ಬೀರ್ಬಲ್ಲು ಬರೋದೇ ಇಲ್ಲ ಸಭೆಗೆ. ರಾಜಂಗೆ ಇನ್ನೂ ಕೋಪ ಬಂದ್ಬಿಡುತ್ತೆ. ಸರಿ, ಕೋಪ ಬಂದು ಮತ್ತೆ ಹೇಳಿ ಕಳಿಸ್ತಾನೆ, ಬಾಪ ಅವ್ನು ಬರ್ತೀನಿ ಹೋಗಪ್ಪ ಅಂತ ಮತ್ತೆ ಬೀರ್ಬಲ್ ಹೇಳಿ ಕಳಿಸ್ತಾನೆ. ಆಮೇಲೆ 1 ಗಂಟೆ ಆದಮೇಲೆ ಲೇಟಾಗಿ ಬರ್ತಾನೆ ಬೀರ್ಬಲ್. ರಾಜನಿಗೆ ತುಂಬ ಕೋಪ ಬಂದ್ಬಿಟ್ಟಿರುತ್ತೆ ಅವನಿಗೆ. ಅಕ್ಬರ್ಗೆ ಮೊದಲೇ ಕೋಪ ಜಾಸ್ತಿ, ಕೋಪ ಬಂದ್ಬಿಟ್ಟಿರುತ್ತೆ. ಬೀರ್ಬಲ್ ಬರ್ತಿದ್ದಂಗೆ ಬೈತಾನೆ ಚೆನ್ನಾಗಿ, ಯಾಕೋ ಇಷ್ಟು ಲೇಟಾಗಿ ಬಂದೆ ಅಂತ. ಸಾಹೇಬ್ರೆ ಏನಂತಾರೆ ಅವರೆಲ್ಲ, ಜಹಾಪ್ನ ಜಹಾಪ್ನ ಅಂತಾರೆ ರಾಜಂಗೆ ಅವ್ರಿಗೆಲ್ಲ. ಅದರಿಂದ ಅವನು ಹೇಳ್ತಾನೆ, ರಾಜ ನನ್ನ ಮಗು ತುಂಬ ಅಳ್ತಾ ಇತ್ತು, ಅದನ್ನು ಸುಧಾರಿಸಿ ಬರೋದಕ್ಕೆ ಇಷ್ಟೊತ್ತಾಯಿತು ನನಗೆ, ಆ ಮಗು ಎಷ್ಟೊತ್ತಾದರೂ ಸುಧಾರಿಸ್ಕೊಳ್ಳಿಲ್ಲ, ನನಗೆ ತುಂಬ ಕಷ್ಟ ಆಯಿತು ಅಂತ. ಏಯ್, ಒಂದು ಮಗುನ ಸುಧಾರ್ಸೋದು ಭಾರಿ ಕಷ್ಟನಾ ನಿನಗೆ, ನಾನು ನೋಡಿ ಎಷ್ಟು ಬೇಗ ಸುಧಾರಿಸ್ತೀನಿ ನೋಡು ಅಂತಾರೆ. ಹೌದಾ, ಹಾಗೆ ಸುಧಾರಿಸಿ ನೋಡೋಣ, ನೀವು, ನಾನೇ ಮಗು ಆಗ್ಬಿಡ್ತೀನಿ, ನೀವು ತಾಯಿ ಆಗಿ ಅಪ್ಪ ಆಗಿ ನೀವು, ನಾನು ಮಗು ಆಗ್ತೀನಿ ಅಂತಾನೆ. ಸರಿ ಆಯಿತು ಅಂತ ಬೀರ್ಬಲ್ ಆಗಿ ಹೇಳಿದ ತಕ್ಷಣ ಜೋರಾಗಿ ಅಳಕ್ಕೆ ಶುರು ಮಾಡಿಬಿಡ್ತಾನೆ ಸಭೆಯಲ್ಲಿ. ರಾಜ, ನಿಂಗೇನು ಬೇಕಪ್ಪ, ಅದು ಕೊಡ್ತೀನಿ, ಹಣ್ಣು ಕೊಡ್ತೀನಿ, ಸಿಹಿ ತಿಂಡಿ ಕೊಡ್ತೀನಿ, ಅದು ತಿನ್ನು ಇದು ತಿನ್ನು, ಆಟ ಸಾಮಾನು ಬೇಕಾ ಅಂತೆಲ್ಲ ಕೇಳ್ತಾನೆ. ಏನೂ ಬೇಡ ಅಂತಾನೆ. ಜೋರು ಇನ್ನೂ ಜೋರು ಜೋರು ಜೋರಾಗಿ ಅಳಕ್ಕೆ ಶುರು ಮಾಡಿಬಿಡ್ತಾನೆ ಬೀರ್ಬಲ್ಲು. ರಾಜನಿಗೆ ಸುಧಾರ್ಸೋಕ್ಕೆ ಆಗ್ತಾಯಿಲ್ಲ. ಕೊನೆಗೆ ಒಂದು ಉಪಾಯ ಹೇಳ್ತಾನೆ, ನಿಂಗೇನು ಬೇಕು ಹೇಳು, ನಾನು ತಂದು ಕೊಡ್ತೀನಿ ಅಂತಂತಾನೆ. ನನಗೆ ಕಬ್ಬು ಬೇಕು ಅಂತಾನೆ. ಕಬ್ಬು ಹ್ಞೂ ಆಯಿತು ಅಂದ್ಬಿಟ್ಟು ಕಳಿಸ್ತಾನೆ ಕೆಲಸದವ್ರನ್ನ, ಹೋಗಿ ಕಬ್ಬು ತೊಗೊಂಬನ್ನಿ ಹೋಗಿ ಅಂತ ಕಳಿಸ್ತಾನೆ. ಅವ್ರು ಕಬ್ಬು ತೊಗೊಂಬರ್ತಾರೆ. ಕಬ್ಬು ತೆಗೆದ್ಮೇಲೆ ಸಿಪ್ಪೆ ತೆಗೆದುಕೊಡು ಅಂತಾನೆ. ಸಿಪ್ಪೆ ತೆಗಿತಾರೆ. ಸಿಪ್ಪೆ ತೆಗೆದ್ಮೇಲೆ ಅದನ್ನ ಪೀಸ್ ಪೀಸ್ ಮಾಡಿಕೊಡು ಅಂತ ಕೇಳ್ತಾನೆ ರಾಜ. ಅವ್ನು ರಾಜನಿಗೆ ಬೀರ್ಬಲ್ ಅಳ್ತಾನೆ ಇರ್ತಾನೆ, ಒಂದೇ ಸಮ ಅಳ್ತಾ ಇರ್ತಾನೆ ಅವನು. ಪೀಸ್ ಪೀಸ್ ಮಾಡಿಕೊಡು ಅಂತಾನೆ. ಸರಿ, ಪೀಸ್ ಪೀಸ್ ಎಲ್ಲ ಮಾಡಿ ಒಂದೆರಡು ಪೀಸು ಕೊಡ್ತಾನೆ, ತಿಂತಾನೆ. ಆಮೇಲೆ ಈ ಪೀಸೆಲ್ಲ ನನಗೆ ಮತ್ತೆ ಜೋಡಿಸ್ಕೊಡು ನನಗೆ ಅಂತ ಕೇಳ್ತಾನೆ. ಮತ್ತೆ ಜೋಡ್ಸೋಕ್ಕಾಗತ್ತಾ ಮಕ್ಕಳೇ ಅದು ಪೀಸ್ ಪೀಸ್ ಆದಮೇಲೆ? ಮತ್ತೆ ಹಠ ಹಿಡಿತಾನೆ, ಬಿಡೋದೇ ಇಲ್ಲ, ಒಂದೇ ಸಮ ಹಠ ಹಿಡಿದು ಅಳ್ತಾ ಇರ್ತಾನೆ ಬೀರ್ಬಲ್ಲು. ಹಾಗೆ ಹೀಗೆ ನಂಗೆ ಅದು ಜೋಡಿಸ್ಕೊಡು, ಹೀಗೆ ಜೋಡಿಸ್ಕೊಡು ಅಂತೆಲ್ಲ ಕೇಳ್ತಿರ್ತಾನೆ. ರಾಜನಿಗೆ ಅವನ್ನ ಸುಧಾರ್ಸೋಕ್ಕೆ ಆಗೋದಿಲ್ಲ, ಅಷ್ಟು ಕಷ್ಟ ಆಗೋಗುತ್ತೆ. ಆವಾಗ ಅನ್ಸುತ್ತೆ, ಅಯ್ಯಯ್ಯೋ ಮಕ್ಕಳನ್ನ ಸುಧಾರ್ಸೋದು ಇಷ್ಟೊಂದು ಕಷ್ಟ ಇದೆಯಲ್ಲಪ್ಪ, ಹೌದಪ್ಪ, ತಾಯಂದ್ರು ಅದು ಹೆಂಗೆ ಸುಧಾರಿಸ್ತಾರೋ ಈ ಮಕ್ಕಳನ್ನ, ನಿಜವಾಗ್ಲೂ ಕಷ್ಟ ಬೀರ್ಬಲ್, ಹೌದಪ್ಪ ನಿನ್ನೇ ಸರಿ, ನೀನು ನಿಧಾನಕ್ಕೆ ಬಂದಿದ್ದಕ್ಕೆ ನಿಂಗೇನು ಹೇಳಲ್ಲಪ್ಪ ಅಂತ ಹೇಳಿ ಸುಮ್ಮನೆ ಆಗ್ತಾನೆ. ಆವಾಗ ಬೀರ್ಬಲ್ಲು ಎಷ್ಟು ಬುದ್ಧಿವಂತಿಕೆಯಿಂದ ಅವನು ಕೆಲಸ ಮಾಡ್ತಾನೆ ಅನ್ನೋದಕ್ಕೆ ನೋಡಿ, ಅವನು ಮಗುನೂ ಆದ, ಅವನಿಗೆ ಬುದ್ಧಿ ಕಲಿಸ್ಬೇಕು ಅಂತನೂ ರಾಜನಿಗೆ ಡೈರೆಕ್ಟ್ ಹೇಳೋಕ್ಕಾಗಲ್ವಲ್ಲ ಅವ್ನಿಗೆ, ರಾಜಂಗೆ ನೀನು ಸರಿ ಇಲ್ಲ ನೀನು ಅಂತ. ಅದಕ್ಕೆ ಈ ಥರ ಉಪಾಯ ಮಾಡಿ ಅವನಿಗೆ ಹೇಳಿ ಇಡ್ತಾನೆ. ಗೊತ್ತಾಯ್ತಾ ಮಕ್ಕಳೇ, ಮಕ್ಕಳನ್ನ ಸುಧಾರಿಸೋದು ಎಷ್ಟು ಕಷ್ಟ ತಾಯಂದ್ರುಗಳಿಗೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬಾಯ್.